ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ರಶ್ಮಿ ಮಂಚದ ಮೇಲೆ ಸಿಟ್ಟಿನಿಂದ ಕುಳಿತಿದ್ದಳು. ಅವಳ ಹತ್ತಿರ ಬಂದ ಸಿದ್ದು ತನ್ನ ಎರಡೂ ಕಿವಿ ಹಿಡಿದು, ರೀ ರಶ್ಮಿ, ಸಾರಿ ಕಣ್ರೀ, ನನ್ನ ಇಂಟೆನ್ಷನ್ ನಿಮಗೆ ಬೈಸೋದಾಗಿರಲಿಲ್ಲ. ಏನೋ ಆ ಆಂಟಿ ಕೇಳೋ ಪ್ರಶ್ನೆಗಳಿಂದ ತಪ್ಪಿಸ್ಕೊಳ್ಳೋಕೆ ಏನೇನೋ ಕತೆ ಕಟ್ಟಬೇಕಾಗಿತ್ತು ಎಂದು ಅವಳ ಪಕ್ಕ ಮಂಚದ ಮೇಲೆ ಕುಳಿತುಕೊಳ್ಳುತ್ತಾನೆ. ಆಗ ರಶ್ಮಿ, ಅದೇ ನಾನು ಹೇಳ್ತಾ ಇರೋದು, ಇರೋ ಸತ್ಯನ ಹೇಳಿದರೆ ಈ ಥರ ಒಂದು ಸುಳ್ಳನ್ನು ಸರಿ ಮಾಡೋಕೆ ಹೋಗಿ ಸುಳ್ಳಿನ ಮೇಲೆ ಸುಳ್ಳನ್ನು ಹೇಳೋದು ತಪ್ತಿತ್ತು ತಾನೇ ಎಂದು ರೇಗಿದಳು. ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಮಗೆ ಮನೆ ತೋರಿಸಿದ ವ್ಯಕ್ತಿ ಅಲ್ವೇನ್ರಿ? ಏನೋ ಮದುವೆ ಆಗಿಲ್ಲ ಅಂದರೆ ಮನೆ ಕೊಡಲ್ಲ ಅಂದಿದ್ದಕ್ಕೆ ಅವ್ರು ಹೇಳಿದ ಸುಳ್ಳನ್ನೇ ನಾನು ಮುಂದುವರಿಸಿದೆ ಅಷ್ಟೆ. ಅಷ್ಟಕ್ಕೂ ನಾನು ಈ ಥರ ಸುಳ್ಳು ಹೇಳಿ ಮನೆ ಮಾಡಿದ್ದ ಮೇಯ್ನ್ ರೀಸನ್ನೇ ನೀವು. ನಾವೇನೋ ಹುಡುಗರು, ಎಲ್ಲಿದ್ರೂ ನಡೆಯುತ್ತೆ, ಬಟ್ ನನ್ನ ಜೊತೆಯಲ್ಲಿ ನೀವು ಕೂಡ ಇರಬೇಕಾದ್ರೆ ನಿಮ್ಮ ಸೇಫ್ಟಿ ಕೂಡ ಮುಖ್ಯ ತಾನೇ, ಅದಕ್ಕೆ ಈ ಥರ ಸುಳ್ಳು ಹೇಳಿದ್ದು ಎಂದು ಅವಳಿಗೆ ಅರ್ಥ ಆಗೋ ರೀತಿ ಹೇಳುತ್ತಾನೆ. ಅವನು ತನ್ನ ಬಗ್ಗೆ ಯೋಚಿಸಿ ಕಾಳಜಿ ತೋರೋದು ನೋಡಿ ಸ್ವಲ್ಪ ಮೆತ್ತಗೆ ಆದರೂ ಅವನನ್ನು ಸ್ವಲ್ಪ ಕಾಡಿಸೋಣ ಎಂದುಕೊಂಡು ಅವನ ಮುಖ ಕೂಡ ನೋಡದೆ ಅಲ್ಲಿಂದ ಎದ್ದು ಮನೆಯಿಂದ ಆಚೆ ಬಂದು ಈಸಿ ಚೇರ್ ಮೇಲೆ ಕೂತು ಗಾರ್ಡನ್ ನೋಡುತ್ತಾ ಕುಳಿತುಕೊಳ್ಳುತ್ತಾಳೆ. ಅವಳು ಹಾಗೆ ಎದ್ದು ಹೋಗಿದ್ದನ್ನು ನೋಡಿ ಹಣೆ ತೀಡಿಕೊಂಡ ಸಿದ್ದು ಅಲ್ಲಿಗೂ ಎದ್ದು ಬಂದಿದ್ದ. ರೀ ಸಾರಿ ಕೇಳಿದ್ನಲ್ಲ, ಮತ್ತ್ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ? ಪ್ಲೀಸ್ ಕೋಪ ಬಿಟ್ಟು ನನ್ನ ಜೊತೆ ಮಾತಾಡ್ರಿ ಎಂದು ಅವಳು ಕೂತಿರೋ ಚೇರ್ ಪಕ್ಕ ಬಂದು ನಿಲ್ಲುತ್ತಾನೆ. ನಾನು ಯಾಕೆ ಮಾತಾಡಬೇಕು? ನಾನು ಚಿಕ್ಕ ಚಿಕ್ಕ ಬಟ್ಟೆ ಹಾಕಿ ಪಾರ್ಟಿಗೆಲ್ಲ ಹೋಗ್ತೀನಾ? ನಿಮ್ಮ ಅಜ್ಜಿನ ಇಂಪ್ರೆಸ್ ಮಾಡೋಕೆ ಈಗ ಸೀರೆ ಉಟ್ಟಿದ್ದೀನಾ? ನಾನು ತಾಳಿ ಕಾಲುಂಗ್ರನ ಸ್ಟೈಲ್ ಮಾಡೋಕೆ ಆಗಲ್ಲ ಅಂತ ಹಾಕೊಳ್ಳಲ್ವಾ ಎಂದಳು ಸಿಟ್ಟು ಬಂದಿರೋ ಹಾಗೆ ನಟಿಸುತ್ತಾ. ಆಗ ಅವಳನ್ನು ಓಲೈಸೋ ಹಾಗೆ, ರೀ ಸಾರಿ ಕಣ್ರೀ, ನಾನು ಹಾಗೆಲ್ಲ ನಿಮ್ಮ ಬಗ್ಗೆ ಹೇಳಿದ್ದು ತಪ್ಪೇ ಒಪ್ಕೋತೀನಿ, ಬಟ್ ಆ ಯಮ್ಮನಿಂದ ತಪ್ಪಿಸ್ಕೊಳ್ಳೋಕೆ ಬೇರೆ ದಾರಿ ಏನಿತ್ತು ನೀವೇ ಹೇಳಿ. ನಾನು ಹಾಗೆ ಹೇಳಿರಲಿಲ್ಲ ಅಂದಿದ್ದಿದ್ರೆ ಏನೇನೋ ಪ್ರಶ್ನೆಗಳು ಕೇಳಿ ನನ್ನ ತಲೆ ತಿಂತಿದ್ಲು ಕಣ್ರಿ, ಅದಕ್ಕೆ ಆ ಥರ ಹೇಳಿ ಮ್ಯಾನೇಜ್ ಮಾಡಿದ್ದು ಎನ್ನುತ್ತಾನೆ.
ಅವನು ಅಷ್ಟು ಹೇಳಿದರೂ ಮುಖನ ಪಕ್ಕಕ್ಕೆ ಹಾಕಿ ಕುಳಿತಿದ್ದಳು ರಶ್ಮಿ. ಅವಳು ಇನ್ನೂ ತನ್ನ ಮಾತಿಗೆ ಕರಗದೆ ಇರೋದನ್ನು ನೋಡಿ, ನಿಮ್ಗೆ ನಾನು ಹೀಗೆ ಹೇಳಿದ್ರೆ ಅರ್ಥ ಆಗಲ್ಲ, ಏನೋ ಪಾಪ ಹುಡುಗಿ ಒಬ್ಬರೇ ಇದ್ದಾರೆ, ನಾನೇನಾದರೂ ತರಲೆ ಮಾಡಿದರೆ ಹೆದರಿಕೊಳ್ಳುತ್ತೆ ಅಂತ ಸುಮ್ಮನೆ ಇದ್ದರೆ ಜಾಸ್ತಿ ಆಡ್ತೀರಾ, ನಿಮಗೆ ನನ್ನ ಸ್ಟೈಲೇ ಸರಿ, ಮಾಡ್ತೀನಿರಿ ಎಂದುಕೊಂಡು ರಶ್ಮಿ ಕೂತಿದ್ದ ಚೇರಿನ ಕೈಗಳ ಮೇಲೆ ತನ್ನ ಎರಡೂ ಕೈನ ಆ ಕಡೆ ಒಂದು ಈ ಕಡೆ ಒಂದು ಅನ್ನೋ ಹಾಗೆ ಇಟ್ಟು ಅವಳ ಕಡೆ ಬಾಗುತ್ತಾನೆ. ಇಷ್ಟೊತ್ತು ಮುಖ ಊದಿಸಿ ಕೂತಿದ್ದ ರಶ್ಮಿ ಅವನು ಹಾಗೆ ತನ್ನ ಕಡೆ ಬಾಗೋದನ್ನು ನೋಡಿ ಆತಂಕದಿಂದ ಚೇರಿನ ಹಿಂದೆ ಒರಗಿಕೊಂಡು ಕುಳಿತುಕೊಳ್ಳುತ್ತಾಳೆ. ಅವನು ಇನ್ನೂ ಮುಂದಕ್ಕೆ ಬಾಗಿ ಅವಳ ಮುಖದತ್ತಿರ ತನ್ನ ಮುಖ ತಂದಿದ್ದನು. ಉಸಿರಿಗೆ ಉಸಿರು ತಾಗುವಷ್ಟು ಹತ್ತಿರ ಬಂದಿದ್ದ ಸಿದ್ದುನ ನೋಡಿ ಅವಳ ಎದೆ ಬಡಿತ ಜೋರಾಗಿತ್ತು. ಉಸಿರನ್ನು ತೆಗೆದುಕೊಳ್ಳದ ರೀತಿ ಉಸಿರನ್ನು ಬಿಗಿ ಹಿಡಿದು ಕುಳಿತಿದ್ದಳು ರಶ್ಮಿ. ಯಾಕಿಷ್ಟು ಹತ್ತಿರ ಬಂದಿದ್ದೀರಾ, ದೂರ ನಿಂತು ಮಾತಾಡಿ ಎಂದು ಹೇಳಬೇಕು ಅಂದುಕೊಂಡರೂ ಸಹ ಭಯಕ್ಕೆ ಮಾತು ಗಂಟಲಿನಿಂದ ಆಚೆನೇ ಬರಲಿಲ್ಲ. ಈ ಕಡೆ ಸುಮ್ಮನೆ ಅವಳನ್ನು ಹೆದರಿಸಬೇಕು ಅಂದುಕೊಂಡು ಮುಂದೆ ಬಂದ ಸಿದ್ದುಗೆ ಅವಳ ಬೆದರಿದ ಮುಖ, ಭಯಕ್ಕೆ ಪಟಪಟ ಎಂದು ಬಡಿಯುತ್ತಿರೋ ಅವಳ ಕಣ್ರೆಪ್ಪೆ, ಉಸಿರು ಬಿಗಿ ಹಿಡಿದು ಕುಳಿತಿರೋ ರೀತಿ ನೋಡಿ ಮುದ್ದುಕ್ಕಿ ಬಂದಿತ್ತು. ಅವಳನ್ನು ಮುದ್ದು ಮಾಡಬೇಕು ಅನ್ನಿಸೋಕೆ ಶುರುವಾಗಿತ್ತು. ಆದರೆ ಅವಳಿಗೆ ಇನ್ನೂ ತನ್ನ ಪ್ರೀತಿಯನ್ನು ಹೇಳಿರದ ಕಾರಣ, ಮತ್ತೆ ಅವಳ ಮನಸ್ಸಿನಲ್ಲಿ ತನ್ನ ಬಗ್ಗೆ ಏನು ಇದೆ ಅನ್ನೋದು ಗೊತ್ತಿಲ್ಲದ ಕಾರಣ, ಏನಾದರೂ ತನ್ನ ಬಗ್ಗೆ ತಪ್ಪು ತಿಳಿದರೆ ಎಂದುಕೊಂಡು ತನ್ನ ಆಸೆಯನ್ನು ಕಷ್ಟಪಟ್ಟು ತಡೆದು ಹಿಡಿದುಕೊಂಡ. ಆದರೂ ಅಷ್ಟು ಹತ್ತಿರ ಹೋಗಿ ಸುಮ್ಮನೆ ವಾಪಸ್ ಬರೋಕ್ಕೂ ಇಷ್ಟ ಇಲ್ಲದೆ ಅವಳ ಮೂಗಿನ ತುದಿಗೆ ತನ್ನ ಮೂಗಿನಿಂದ ಸವರಿ ಸ್ವಲ್ಪ ಹಿಂದೆ ಬಂದನು. ಅವನು ಹಾಗೆ ಮಾಡಿದ್ದನ್ನು ನೋಡಿದ ರಶ್ಮಿ ತನ್ನ ನಡುಗುವ ಧ್ವನಿಯಲ್ಲಿ, ಸಿದ್ಧಾರ್ಥವರೇ, ಇದೇನು ಮಾಡ್ತಾ ಇದ್ದೀರಾ ಎಂದಳು ತೊದಲುತ್ತಾ. ಅವಳು ಹಾಗೆ ಹೇಳಿದ್ದನ್ನು ನೋಡಿ ಸಣ್ಣದಾಗಿ ನಕ್ಕ ಸಿದ್ದು ತನ್ನ ಮುಖವನ್ನು ಅಮಾಯಕನ ರೀತಿ ಮಾಡಿ, ಓ ಅದಾ, ಅದೇನಿಲ್ಲ ರಶ್ಮಿಯವರೇ, ನನ್ನ ಫ್ರೆಂಡ್ ಒಬ್ಬ ಹೇಳಿದ್ದ, ಹುಡುಗಿರು ಕೋಪ ಮಾಡಿಕೊಂಡಾಗ ಕೋಪ ಅವರ ಮೂಗಿನ ತುದಿಯಲ್ಲೇ ಇರುತ್ತೆ, ಆಗ ಹೀಗೆ ಮಾಡಿದ್ರೆ ಅವ್ರ ಕೋಪ ಕರಗಿ ಹುಡುಗರನ್ನು ಕ್ಷಮಿಸಿ ಬಿಡ್ತಾರಂತೆ. ನೀವು ಕೂಡ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ನಾನು ಹಾಗೆ ಮಾಡಿದ್ದು. ಇನ್ನು ನನ್ನ ಮೇಲೆ ಕೋಪ ಇದ್ದರೆ ಹೇಳಿ, ಮತ್ತೆ ಇನ್ನೊಂದು ಸತಿ ಹಾಗೆ ಮಾಡ್ತೀನಿ ಎಂದು ಮುಂದೆ ಬರೋಕೆ ಹೋದನು. ಆಗ ಅವನನ್ನು ತಡೆದ ರಶ್ಮಿ, ಇಲ್ಲ ಇಲ್ಲ, ಬೇಡ ಬೇಡ, ನೀವು ಮತ್ತೆ ಆ ಥರ ಮಾಡೋದೇನು ಬೇಡ, ನನಗೆ ನಿಮ್ಮ ಮೇಲೆ ಯಾವ ಕೋಪನೂ ಇಲ್ಲ, ಈಗ ನೀವು ಸ್ವಲ್ಪ ದೂರ ನಿಲ್ಲಿ ಎಂದು ಒಂದೇ ಉಸಿರಿಗೆ ಹೇಳಿದ್ದಳು. ಅವಳು ಹಾಗೆ ಎದರಿರೋದನ್ನು ನೋಡಿ ಸಣ್ಣಗೆ ನಕ್ಕು ಹಿಂದೆ ಬಂದು ನಿಲ್ಲುತ್ತಾನೆ. ಅವನು ಹಿಂದೆ ಹೋಗಿದ್ದನ್ನು ನೋಡಿ ಇಷ್ಟು ಹೊತ್ತು ಬಿಗಿ ಹಿಡಿದಿದ್ದ ಉಸಿರನ್ನು ಹೊರಬಿಟ್ಟಿದ್ದಳು.
ಅವಳು ಹಾಗೆ ಉಸಿರು ಬಿಟ್ಟಿದ್ದನ್ನು ಸಿದ್ದು ಕೂಡ ನೋಡಿದ್ದ. ಆದರೆ ಅವಳ ಭಯ ಬಿದ್ದ ಮುಖ ಮಾತ್ರ ಗಮನಿಸಿದ ಸಿದ್ದುಗೆ ಅವನು ಹತ್ತಿರ ಇದ್ದಾಗ ನಾಚಿಕೆಯಿಂದ ಕೆಂಪಾಗಿದ್ದ ಅವಳ ಮುಖವನ್ನು ಗಮನಿಸಲಿಲ್ಲ. ಅವಳು ಅಲ್ಲಿಂದ ಎದ್ದು ಒಳಗೆ ಹೋದ ಮೇಲೆ, ಸಿದ್ದು, ನೀನಿವತ್ತು ಅದೇನೇ ಆದರೂ ರಶ್ಮಿಯವರಿಗೆ ನಿನ್ನ ಪ್ರೀತಿನ ಹೇಳ್ಕೊಳ್ಳೇಬೇಕು. ಇವತ್ತಿನ ಹಾಗೆ ನಾವಿಬ್ಬರೇ ಇರೋ ಅವಕಾಶ ಮುಂದೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಇವತ್ತೇ ಹೇಳಿಕೊಂಡು ಬಿಡು ಎಂದು ತನಗೆ ತಾನೇ ಎಂದುಕೊಂಡು ಯಾವ ರೀತಿ ಪ್ರಪೋಸ್ ಮಾಡಬೇಕು ಎಂದು ಥಿಂಕ್ ಮಾಡೋಕೆ ಸ್ಟಾರ್ಟ್ ಮಾಡಿದನು. ಅವನು ರಶ್ಮಿಗೆ ಯಾವ ರೀತಿ ಪ್ರಪೋಸ್ ಮಾಡೋದು ಎಂದು ಯೋಚನೆ ಮಾಡಬೇಕಾದರೆ ನೆನಪಾಗಿದ್ದು ತಾನು ಆಲ್ರೆಡಿ ಬುಕ್ ಮಾಡಿದ್ದ ಪ್ರೈವೇಟ್ ಟೇಬಲ್. ಹೌದು, ಹುಡುಗ ಮನೆಯಿಂದ ಹೊರಡಬೇಕಾದರೇನೆ ಇವತ್ತು ತನ್ನ ಪ್ರೀತಿನ ರಶ್ಮಿ ಬಳಿ ಹೇಳಿಕೊಳ್ಳಬೇಕು ಎಂದು ಬೆಂಗಳೂರಿನ 5 ಸ್ಟಾರ್ ಹೋಟೆಲ್ ಒಂದರಲ್ಲಿ ಪ್ರೈವೇಟ್ ಟೇಬಲ್ ಬುಕ್ ಮಾಡಿ ಡಿನ್ನರ್ ಜೊತೆಗೆ ತನ್ನ ಪ್ರೀತಿನ ಹೇಳಿಕೊಳ್ಳೋ ಯೋಚನೆಯಲ್ಲಿ ಇದ್ದ. ಆದರೆ ಕಾರ್ ಕೈಕೊಟ್ಟು ತನ್ನ ಪ್ಲ್ಯಾನ್ ಉಲ್ಟಾ ಆಗಿತ್ತು. ಆ ಪ್ಲ್ಯಾನ್ ಫ್ಲಾಪ್ ಆದ್ರೇನು, ಇಲ್ಲೇ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ನಾನೇ ಅರೇಂಜ್ ಮಾಡ್ತೀನಿ ಎಂದುಕೊಂಡು, ಆದರೆ ಮನೆ ಒಳಗೆ ಆಗಲ್ಲ, ಮನೆ ತುಂಬ ಚಿಕ್ಕದು, ಸೊ ಇಲ್ಲೇ ಗಾರ್ಡನ್ನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಎಂದು ಯೋಚಿಸಿ, ನಾನು ಡೆಕೋರೇಷನ್ ಮಾಡೋ ತನಕ ರಶ್ಮಿನ ಹೇಗೆ ಮನೆ ಒಳಗೆ ಇರೋ ಥರ ಮಾಡೋದು, ಇದು ಸರ್ಪ್ರೈಸ್ ಆಗಿದ್ರೇ ಚೆಂದ ಎಂದುಕೊಂಡು ಯೋಚನೆಗೆ ಬಿದ್ದ. ಸ್ವಲ್ಪ ಹೊತ್ತಿನ ನಂತರ ಏನೋ ಒಳ್ಳೆದ ಹಾಗೆ ಆಗಿ, ಎಸ್, ಇದೇ ಒಳ್ಳೆ ಐಡಿಯಾ, ಇವರ ವೀಕ್ನೆಸ್ ಭಯನ ಇಟ್ಕೊಂಡು ಅವ್ರನ್ನ ಒಳಗೆ ಇರೋ ಥರ ಮಾಡ್ತೀನಿ ಎಂದು ನಕ್ಕು ಒಳಗೆ ಹೋಗುತ್ತಾನೆ ಸಿದ್ದು. ರಶ್ಮಿ ಸಿದ್ದು ಮಾಡಿದ ತರಲೆನ ನೆನೆಸಿಕೊಂಡು, ಇವರು ಹತ್ತಿರ ಇದ್ದರೆ ಎಷ್ಟು ಭಯ ಆಗುತ್ತೆ, ಮಾತೇ ಆಚೆ ಬರಲ್ಲ ಅನಿಸುತ್ತೆ. ಅವರು ನಾರ್ಮಲ್ ಆಗಿದ್ದರೆ ಅಷ್ಟೇನೂ ಭಯ ಆಗಲ್ಲ, ಬಟ್ ಈ ಥರ ತರಲೆ ಮಾಡಬೇಕಾದ್ರೇ ನನ್ನ ಹಾರ್ಟ್ ಬೀಟ್ ನನಗೆ ಕೇಳಿಸೋಷ್ಟು ಒಡೆದುಕೊಳ್ಳುತ್ತೆ, ಆದರೂ ಏನೋ ಒಂಥರ ಇಷ್ಟ ಆಗುತ್ತೆ ಎಂದುಕೊಂಡು ತನ್ನ ಮೂಗನ್ನು ಮುಟ್ಟಿ ಆ ಕ್ಷಣನ ಮತ್ತೆ ಫೀಲ್ ಮಾಡಿ ಒಬ್ಬೊಬ್ಬಳೇ ನಗುತ್ತಿದ್ದಳು. ಇದರ ಅರ್ಥ ಸಿದ್ದು ಯಾವಾಗಲೂ ರಶ್ಮಿ ಹೃದಯದಲ್ಲಿ ಜಾಗ ಪಡೆದು ಆಗಿದೆ ಅನ್ನೋದಾಗಿತ್ತು. ಒಳಗೆ ಬಂದ ಸಿದ್ದು ಅವಳು ನಗುತ್ತಿರೋದನ್ನು ನೋಡಿ, ಏನ್ರೀ ಸಮಾಚಾರ, ಒಬ್ಬೊಬ್ಬರೇ ನಗ್ತಿದ್ದೀರಾ ಎಂದು ಕೇಳಿಕೊಂಡು ಬಂದಿದ್ದ. ಆಗ ಎದ್ದು ನಿಂತ ರಶ್ಮಿ, ಏನೂ ಇಲ್ಲ ಎಂದಳು ತಲೆ ಬಗ್ಗಿಸಿ. ಮತ್ತ್ಯಾಕೆ ನಗ್ತಿದ್ರಿ? ಅದು ಫೋನ್ನಲ್ಲಿ ಏನೋ ಜೋಕ್ ಬಂತು ಅದಕ್ಕೆ ಬಾಯಿಗೆ ಬಂದಿದ್ದ ಸುಳ್ಳು ಹೇಳಿದಳು. ಹೌದಾ, ಅಚ್ಚರಿ, ನೀವು ರಾತ್ರಿ ಎಲ್ಲಿ ಮಲ್ಕೋತೀರಾ ಕೇಳಿದ ಸೀರಿಯಸ್ ಮುಖ ಮಾಡಿ. ಇಷ್ಟೊತ್ತು ಮರೆತಿದ್ದ ಯೋಚನೆ ಮತ್ತೆ ಶುರುವಾಗಿತ್ತು ರಶ್ಮಿಗೆ. ಆಗವಳು, ನಾನು ಆಗಲೇ ಆ ಆಂಟಿ ಹತ್ತಿರ ಇದೇ ವಿಷಯಕ್ಕೆ ಚಾಪೆ ಬೆಡ್ಶೀಟ್ ಕೇಳಿದ್ದು, ಆದರೆ ಆ ಆಂಟಿ ಏನೇನೋ ಕೇಳಿ ಇನ್ನೇನೇನೋ ಆಯಿತು ಎಂದಳು ಸಪ್ಪೆ ಮುಖ ಮಾಡಿ.
ನೋಡಿ, ಈಗಲೇ ಹೇಳ್ತಾ ಇದ್ದೀನಿ, ನನಗೆ ನೆಲದ ಮೇಲೆ ಮಲಗಿ ಅಭ್ಯಾಸ ಇಲ್ಲ, ಮತ್ತು ನನ್ನ ಪಕ್ಕ ಮಂಚದ ಮೇಲೆ ನಿಮ್ಮನ್ನು ಮಲ್ಕೊಳ್ಳೋಕ್ಕೂ ಬಿಡಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ ನನಗೆ ನಿದ್ದೆ ಟೈಮ್ನಲ್ಲಿ ಗೊತ್ತಿಲ್ಲದೆ ಕೈ ಕಾಲು ಹಾಕೋದು ಜಾಸ್ತಿ. ನೀವು ನನ್ನ ಪಕ್ಕ ಮಲಗಿಕೊಳ್ಳೋದು, ಆಮೇಲೆ ನಾನು ನಿಮ್ಮ ಮೇಲೆ ಕೈ ಕಾಲು ಹಾಕೋದು, ನೀವು ಅದನ್ನೇ ಅಡ್ವಾಂಟೇಜ್ ತೊಗೊಂಡು ನನಗೆ ಏನಾದರೂ ಮಾಡಿಬಿಟ್ರೆ ಆಗ ನಾನೇನು ಮಾಡಲಿ? ನನಗೆ ಬೇರೆ ಇನ್ನೂ ಮದುವೆ ಆಗಿಲ್ಲ, ಆಮೇಲೆ ಶೀಲ ಕಳ್ಕೊಂಡಿರೋ ನನ್ನ ಯಾರು ಮದುವೆ ಆಗ್ತಾರೆ ಎಂದು ಅವಳ ಮುಂದೆ ನಾಟಕ ಮಾಡೋಕೆ ಶುರು ಮಾಡಿದ. ಅವನು ಹಾಗೆ ಹೇಳಿದ್ದನ್ನು ಕೇಳಿದ ರಶ್ಮಿ ತನ್ನ ಕಣ್ಣು ಬಾಯಿ ದೊಡ್ಡದು ಮಾಡಿ, ಏನು, ನಾನು ನಿಮ್ಮನ್ನು ರೇಪ್ ಚಿಚಿ ಎಂದು, ನೋಡಿ ನಾನು ಆ ಥರ ಹುಡುಗಿಯಲ್ಲ, ನೀವು ಹಾಗೆಲ್ಲ ಮಾತಾಡಬೇಡಿ ಎಂದಳು ಆತಂಕದ ಮುಖ ಮಾಡಿ. ಆಗ ಒಳಗೊಳಗೇ ನಕ್ಕ ಸಿದ್ದು, ಸರಿ ಮಾತಾಡಲ್ಲ, ಈಗ ಹೇಳಿ ನೀವೆಲ್ಲಿ ಮಲ್ಕೋತೀರಾ ಅಂತ. ಅದು ನಾನು ಕೆಳಗಡೆನೇ ಮಲ್ಕೋತೀನಿ. ಕೆಳಗೆ ಮಲ್ಗೋಕೆ ಚಾಪೆ ಬೆಡ್ಶೀಟ್ ಏನೂ ಇಲ್ವಲ್ಲ? ಪರವಾಗಿಲ್ಲ, ನಾನು ಉಟ್ಟಿರೋ ಸೀರೆ ಸೆರಗನ್ನೇ ಮೈತುಂಬ ಹೊದ್ದು ಮಲ್ಕೋತೀನಿ ಬಿಡಿ ಎಂದಳು. ಇದನ್ನೇನು ಬೆಂಗಳೂರು ಅಂದ್ಕೊಂಡಿದ್ದೀರಾ? ಅಲ್ಲೇನೋ ಹೆವಿ ಪೊಲ್ಯೂಷನ್, ಅದಕ್ಕೆ ಅಲ್ಲಿ ಜಾಸ್ತಿ ಚಳಿ ಆಗಲ್ಲ, ಬಟ್ ಇಲ್ಲಿ ಹಾಗೆ ಮಲ್ಕೊಳ್ಳೋಕ್ಕಾಗುತ್ತಾ? ಇನ್ನು ಈಗ ಸಂಜೆ ಆಗಿದೆ, ಆಗಲೇ ಎಷ್ಟು ಚಳಿ ಇದೆ ನೋಡಿ. ಇನ್ನು ನೀವು ಬರೀ ನೆಲದಲ್ಲಿ ರಾತ್ರಿ ಪೂರಾ ಮಲ್ಕೊಂಡ್ರೆ ಬೆಳಿಗ್ಗೆ ನಾವು ನಮ್ಮ ಮನೆಗೆ ಹೋಗಲ್ಲ, ಬದಲಿಗೆ ನಿಮ್ಮನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕು, ಚಳಿ ಜ್ವರ ಬಂದಿದೆ ಅಂತ ಎಂದನು ಗದರುವ ಹಾಗೆ. ಆಗ ಸೋತ ಮುಖ ಮಾಡಿದ ರಶ್ಮಿ, ಸರಿ ನೀವೇ ಹೇಳಿ ನಾನೀಗ ಎಲ್ಲಿ ಮಲ್ಕೋಬೇಕು ಅಂತ ಎಂದಳು, ತನಗೆ ಬೇರೆ ಯಾವ ದಾರಿ ಗೊತ್ತಿಲ್ಲ ಅನ್ನೋ ಹಾಗೆ. ಆಗ ನಕ್ಕ ಸಿದ್ದು, ಈಗ ಟ್ರ್ಯಾಕ್ಗೆ ಬಂದ್ರಿ ನೋಡಿ ಎಂದು, ಒಂದು ಕೆಲಸ ಮಾಡಿ, ನೀವು ಈಗಲೇ ಮಲ್ಕೊಬಿಡಿ ಮಂಚದ ಮೇಲೇ, ನಾನು ನೈಟ್ ಊಟ ತಂದು ನಿಮ್ಮನ್ನು ಎದ್ದೇಳಿಸ್ತೀನಿ, ಆಗ ಊಟ ಮಾಡಿ ನಾನು ಮಲ್ಕೋತೀನಿ, ನೀವು ಫೋನ್ ನೋಡಿಕೊಂಡು ಮೂವಿ ನೋಡಿಕೊಂಡು ಬೆಳಗ್ಗೆ ತನಕ ಟೈಮ್ ಪಾಸ್ ಮಾಡಿ ಎಂದ ಏನೋ ದೊಡ್ಡ ಐಡಿಯಾ ಹೇಳುವ ಹಾಗೆ. ಆಗ ರಶ್ಮಿ, ಏನು ಈಗಲೇ ಮಲ್ಕೋಬೇಕಾ? ಈಗಿನ್ನೂ ಸಾಯಂಕಾಲ ಅಷ್ಟೇ ಆಗಿರೋದು, ಈ ಟೈಮ್ನಲ್ಲಿ ಯಾರು ಮಲ್ಕೋತಾರೆ? ಅದು ಅಲ್ಲದೆ ನನಗೆ ನಿದ್ದೆ ಕೂಡ ಬರ್ತಿಲ್ಲ ಎಂದಳು ನಿನ್ನ ಐಡಿಯಾ ನನಗೆ ಇಷ್ಟ ಆಗಲಿಲ್ಲ ಅನ್ನುವ ಹಾಗೆ. ನೋಡಿ, ಇದೇ ಐಡಿಯಾ ಫೈನಲ್, ಇದನ್ನು ಬಿಟ್ಟರೆ ಬೇರೆ ಏನೂ ದಾರಿ ಇಲ್ಲ, ಸುಮ್ಮನೆ ಹೋಗಿ ಮಲ್ಕೊಳ್ಳಿ, ಸ್ವಲ್ಪ ಟೈಮ್ ಆದಮೇಲೆ ಅದೇ ನಿದ್ದೆ ಬರುತ್ತೆ ಎಂದ ಶತಾಯಗತಾಯ ಅವಳನ್ನು ಮಲಗಿಸಲೇಬೇಕು ಎಂದು ತೀರ್ಮಾನ ಮಾಡಿ. ನನಗೀಗ ನಿದ್ದೆ ಮಾಡೋ ಮೂಡಿಲ್ಲ, ಸೊ ನೀವೇ ಈಗ ಮಲ್ಕೊಳ್ಳಿ, ನಾನು ನೈಟ್ ಊಟ ಆದಮೇಲೆ ಮಲ್ಕೋತೀನಿ ಎಂದಳು. ಅವಳ ಮಾತಿಗೆ ಹಣೆ ಚಚ್ಚಿಕೊಳ್ಳಬೇಕು ಅನ್ನಿಸಿತು ಸಿದ್ದುಗೆ. ನಾನು ಮಲ್ಕೊಂಡ್ರೆ ಡಿನ್ನರ್ ಯಾರು ಅರೇಂಜ್ ಮಾಡ್ತಾರೆ, ಪ್ರಪೋಸ್ ಯಾರು ಮಾಡ್ತಾರೆ ಎಂದುಕೊಂಡು ರಶ್ಮಿನ ಗುರಾಯಿಸೋ ಹಾಗೆ ನೋಡುತ್ತಾನೆ. ಅವನು ಹಾಗೆ ನೋಡಿದ್ದನ್ನು ನೋಡಿ, ಯಾಕೆ ಹಾಗೆ ನೋಡ್ತಾ ಇದ್ದೀರಾ, ಏನಾಯಿತು ಕೇಳಿದಳು ಕಾರಣ ಗೊತ್ತಿಲ್ಲದೆ.
ನಾನು ನೈಟೆಲ್ಲ ಜಾಗರಣೆ ಮಾಡಿದರೆ ಬೆಳಿಗ್ಗೆ ನೀವು ಕಾರ್ ಡ್ರೈವ್ ಮಾಡ್ತೀರಾ ಅಷ್ಟು ದೂರ? ಕೇಳಿದ ಅದೇ ಲುಕ್ನಲ್ಲಿ. ಆತಂಕ ಮುಖ ಮಾಡಿದ ರಶ್ಮಿ, ಅಯ್ಯೋ ನನಗೆ ಡ್ರೈವ್ ಮಾಡೋಕ್ಕೆ ಬರಲ್ಲ ಎಂದಳು. ಮತ್ತೆ ಸುಮ್ಮನೆ ನಾನು ಹೇಳಿದ್ದನ್ನು ಕೇಳಿ, ಈಗ ನೀವು ಮಲ್ಕೊಳ್ಳಿ, ನಾನು ನೈಟ್ ಮಲ್ಕೋತೀನಿ, ಆಮೇಲೆ ಬೆಳಿಗ್ಗೆ ನಿಮಗೆ ನಿದ್ದೆ ಬಂದರೆ ನನ್ನ ಕಾರ್ನಲ್ಲೇ ನಿದ್ದೆ ಮಾಡಬಹುದು ಎಂದನು ಅವಳನ್ನು ಕನ್ವಿನ್ಸ್ ಮಾಡೋ ಹಾಗೆ. ಅವನು ಹೇಳಿದ್ದು ರಶ್ಮಿಗೂ ಸರಿ ಅನ್ನಿಸಿತು. ಸರಿ ಆಯಿತು, ನಾನೇ ಮಲ್ಕೋತೀನಿ ಬಿಡಿ ಎಂದು ಮಂಚದ ಮೇಲೆ ಮಲಗಿಕೊಳ್ಳುತ್ತಾಳೆ. ಅವಳು ಮಲಗೋದನ್ನೇ ಕಾಯ್ತಾ ಅಲ್ಲೇ ಚೇರ್ ಮೇಲೆ ಕೂತು ಫೋನ್ ನೋಡೋ ನೆಪದಲ್ಲಿ ಅವಳನ್ನೇ ಗಮನಿಸುತ್ತಿದ್ದ. ಅಂತೂ ಇಂತೂ ಕಷ್ಟಪಟ್ಟು ರಶ್ಮಿಯನ್ನು ಮಲಗಿಸುವಲ್ಲಿ ಯಶಸ್ವಿಯಾಗುತ್ತಾನೆ ಸಿದ್ದು. ಅವಳು ಮಲಗಿದ್ದನ್ನು ಕನ್ಫರ್ಮ್ ಮಾಡಿಕೊಂಡ ಸಿದ್ದು ಅಲ್ಲೇ ಇದ್ದ ಎರಡು ಚೇರ್ಗಳನ್ನು ನಿಧಾನಕ್ಕೆ ಸೌಂಡ್ ಮಾಡದೆ ಆಚೆ ಗಾರ್ಡನ್ಗೆ ತಂದು ಹಾಕಿ ಮನೆ ಮೇನ್ ಡೋರ್ನ ಹೊರಗಿನಿಂದಲೇ ಲಾಕ್ ಮಾಡಿ ಪಕ್ಕದ ಮನೆ ಓನರ್ ಆಂಟಿ ಮನೆಗೆ ಹೊರಟನು. ಆ ಆಂಟಿಯ ಮನೆಗೆ ಹೋಗಿ ಬಾಗಿಲಲ್ಲಿ ನಿಂತ ಸಿದ್ದು ಹೊರಗಿನಿಂದಲೇ ಆಂಟಿ ಆಂಟಿ ಎಂದು ಕೂಗಿದ. ಅವನ ಕೂಗಿಗೆ ಹೊರಗೆ ಬಂದ ಆಂಟಿ, ಏನಾಯ್ತಪ್ಪ, ಏನಾದರೂ ಬೇಕಿತ್ತಾ ಕೇಳಿದರು ಹೊರಗೆ ಬರುತ್ತಾ. ಹ್ಞೂ ಆಂಟಿ, ಒಂದು ಚಿಕ್ಕ ಟೇಬಲ್ ಇದ್ದರೆ ಬೇಕಿತ್ತು ಎಂದ. ಟೇಬಲ್ ಯಾಕೆ ಕೇಳಿದರು ಹುಬ್ಬು ಬೆಸೆದು. ಏ ಪ್ಲೀಸ್, ನೀವು ಮೊದಲು ಕೊಡಿ ಆಂಟಿ, ಕಾರಣ ಎಲ್ಲ ಆಮೇಲೆ ಹೇಳ್ತೀನಿ ಎಂದು ಅರ್ಜೆಂಟ್ ಮಾಡಿದ. ಅಲ್ಲ, ಇರೋದೇ ಇಬ್ಬರು, ಅದು ಒಂದೇ ದಿನ ಇರಬೇಕಾದ್ರೆ ಟೇಬಲ್ನ ಅವಶ್ಯಕತೆ ಏನಿದೆ ನಿಮಗೆ ಕೇಳಿದರು ಪಟ್ಟು ಬಿಡದ ರೀತಿ. ಇವರು ವಿಷಯ ತಿಳಿದುಕೊಳ್ಳದೆ ಟೇಬಲ್ನ ಕೊಡಲ್ಲ ಅಂದ್ಕೊಂಡು, ಆಂಟಿ ನೀವಾಗಲೇ ನಾನು ಹಾಗೆ ಹೇಳಿದ್ದಕ್ಕೆ ನೀವು ನನ್ನ ಹೆಂಡತಿಗೆ ಬೈದ್ರಲ್ಲ, ಅದಕ್ಕೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಮಾತು ಬಿಟ್ಟಿದ್ದಾರೆ. ಎಷ್ಟು ಮಾತಾಡ್ಸಿದ್ರು, ಎಷ್ಟು ಮಾತಾಡ್ಸೋಕೆ ಟ್ರೈ ಮಾಡಿದರೂ ಮಾತಾಡ್ತಾನೇ ಇಲ್ಲ. ಅದಕ್ಕೆ ಒಂದು ಚಿಕ್ಕ ಡಿನ್ನರ್ ಅರೇಂಜ್ ಮಾಡಿ ಅವ್ರನ್ನ ಪೂಸಿ ಹೊಡೆದು ಸಮಾಧಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಆಂಟಿ, ಇಲ್ಲ ಅಂದರೆ ರಾತ್ರಿ ಊಟ ಹಾಕಲ್ಲ ಎಂದು ಕಣ್ಣು ಹೊಡೆಯುತ್ತಾನೆ ನಗುತ್ತಾ. ಅವನ ಮಾತು ಅರ್ಥ ಮಾಡಿಕೊಂಡ ಆ ಆಂಟಿ ನಾಚಿಕೊಂಡು, ಥೋ ಹೋಗಪ್ಪ, ಅದೆಲ್ಲ ಹೇಳ್ತಾರಾ, ಈಗಿನ ಕಾಲದ ಹುಡುಗರಿಗೆ ನಾಚಿಕೆ ಅನ್ನೋದೇ ಇಲ್ಲ ಎನ್ನುತ್ತಾರೆ. ಅವರ ಮಾತಿಗೆ ನಕ್ಕ ಸಿದ್ದು, ನಾನು ಹೇಳಲ್ಲ ಅಂದರೂ ನೀವೇ ತಾನೇ ಫೋರ್ಸ್ ಮಾಡಿ ಕೇಳಿದ್ದು ಎಂದು, ಸರಿ ಸರಿ ಇರು ಕೊಡ್ತೀನಿ ಎಂದು ತಂದುಕೊಟ್ಟರು. ಅವರ ಜೊತೆಗೆ ಇನ್ನೂ ಅಗತ್ಯ ಇರೋ ವಸ್ತುಗಳನ್ನು ತೆಗೆದುಕೊಂಡು ಬರುತ್ತಾನೆ.
ಮತ್ತೆ ಗಾರ್ಡನ್ಗೆ ಬಂದ ಸಿದ್ದು ಗಾರ್ಡನ್ನ ಹುಲ್ಲಿನ ಮೇಲೆ ಟೇಬಲ್ ಇಟ್ಟು ಅದರ ಸುತ್ತ ಎರಡು ಚೇರ್ ಇಟ್ಟು ಅದರ ಮೇಲೆ ವೈಟ್ ಕಲರ್ ಬಟ್ಟೆ ಹಾಸಿ ರೆಡಿ ಮಾಡಿದ. ನಂತರ ಸಿಟಿಗೆ ವಾಪಸ್ ಹೋಗಿ ಅಲ್ಲಿ ಊಟದ ಜೊತೆಗೆ ಒಂದಷ್ಟು ಕೆಂಪು ಮತ್ತು ಬಿಳಿಯ ಬಣ್ಣದ ಬಲೂನ್ಸ್ಗಳು ಮತ್ತು ಕಲರ್ ಕಲರ್ ಕ್ಯಾಂಡಲ್ಗಳು, ಒಂದು ದೊಡ್ಡ ಡೈರಿ ಮಿಲ್ಕ್ ಚಾಕ್ಲೇಟ್ ಸಹ ತೆಗೆದುಕೊಂಡು ಬಂದಿದ್ದ. ಅವನು ತಂದಿದ್ದ ಊಟವನ್ನು ಟೇಬಲ್ ಮೇಲೆ ಇಟ್ಟು ಡೆಕೋರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡಿದ. ಸರಿಸುಮಾರು 1 ಗಂಟೆಗಳ ಸಮಯ ತೆಗೆದುಕೊಂಡು ಎಲ್ಲ ಡೆಕೋರೇಷನ್ ಮುಗಿಸಿ ಒಂದು ದೊಡ್ಡ ಉಸಿರು ಬಿಟ್ಟು, ಮುಗೀತು, ಸಖತ್ತಾಗಿ ಕಾಣ್ತಿದೆ, ನಮ್ಮ ಹುಡುಗಿ ನನ್ನ ಡೆಕೋರೇಷನ್ ನೋಡಿನೇ ನನಗೆ ಬಿದ್ದೋಗಬೇಕು. ಆದರೂ ಅಷ್ಟು ದೊಡ್ಡ ಹೋಟೆಲ್ಗಳಲ್ಲಿ ಬೇರೆಯವರು ಮಾಡಿರೋ ಡೆಕೋರೇಷನ್ನಲ್ಲಿ ನಾವು ಹೋಗಿ ಪ್ರಪೋಸ್ ಮಾಡೋದಕ್ಕೂ, ನಾವೇ ಪ್ರತಿಯೊಂದನ್ನು ಹುಡುಕಿ ತಂದು ಯಾವ ಥರ ಮಾಡಿದ್ರೆ ನನ್ನ ಹುಡುಗಿಗೆ ಇಷ್ಟ ಆಗ್ಬೋದು ಅಂತ ಯೋಚನೆ ಮಾಡಿ ನಾವೇ ನಮ್ಮ ಕೈಯಾರೆ ಮಾಡೋ ಡೆಕೋರೇಷನ್ ಇದೆಯಲ್ಲ, ಅದೊಂಥರ ಚೆಂದ ಎಂದು ತನ್ನಲ್ಲೇ ಮಾತಾಡಿಕೊಂಡು ರಶ್ಮಿನ ಏಳಿಸೋಕೆ ಹೋಗುತ್ತಾನೆ. ರೀ ರಶ್ಮಿ, ಎದ್ದೇಳ್ರಿ, ಊಟ ತಂದಿದ್ದೀನಿ, ಊಟ ಮಾಡಿವ್ರಂತೆ ರಶ್ಮಿಯವರೇ ಎಂದು ಕೂಗಿ ಏಳಿಸುತ್ತಾನೆ. ಅವನ ಕೂಗಿಗೆ ಎದ್ದ ರಶ್ಮಿ ಕಣ್ಣು ಬಿಟ್ಟು ನೋಡಿ, ಓಹ್ ಅಲ್ಲೇ ಟೈಮ್ ಆಯಿತಾ, ಇರಿ ಮುಖ ತೊಳೆದು ಬರ್ತೀನಿ ಎಂದು ಮುಖ ತೊಳೆದು ಬಂದು ಸುತ್ತಲೂ ನೋಡಿ, ಊಟ ಎಲ್ಲಿದೆ ಕೇಳಿದಳು ಒಳಗೆ ಊಟ ಕಾಣದಿರುವುದನ್ನು ನೋಡಿ. ಆಗ ಅವಳ ಕೈ ಹಿಡಿದ ಸಿದ್ದು ಸೀದಾ ಹೊರಗೆ ಕರೆದುಕೊಂಡು ಹೋಗಿದ್ದ. ಮನೆಯಿಂದ ಆಚೆ ಬಂದ ರಶ್ಮಿಯ ಕಣ್ಣುಗಳು ಆಶ್ಚರ್ಯದಿಂದ ಅರಳಿದವು. ಯಾಕಂದರೆ ಆ ಗಾರ್ಡನ್ ಅಷ್ಟು ಸುಂದರವಾಗಿ ಡೆಕೋರೇಟ್ ಮಾಡಿದ್ದ ಸಿದ್ದು. ಮನೆಯಿಂದ ಟೇಬಲ್ವರೆಗೂ ನಡೆದು ಬರುವ ದಾರಿಯಲ್ಲಿ ಅಕ್ಕಪಕ್ಕ ಉದ್ದಕ್ಕೂ ಕ್ಯಾಂಡಲ್ ಹಚ್ಚಿ ಅದನ್ನೇ ದಾರಿಯ ರೀತಿ ಮಾಡಿ ಕೆಳಗೆ ಅದೇ ಗಾರ್ಡನ್ನಲ್ಲಿ ಬೆಳೆದ ಗುಲಾಬಿ ಹೆಸಳನ್ನು ಹಾಕಿದ್ದ. ಅಲ್ಲಿಂದ ಮುಂದೆ ಬಂದರೆ ಎರಡು ಚೇರ್ ಮತ್ತು ಒಂದು ಟೇಬಲ್ನ ಬಿಳಿ ಬಟ್ಟೆಯಿಂದ ಕವರ್ ಮಾಡಿ ಅದರ ಮೇಲೂ ಗುಲಾಬಿಯ ಎಸಳನ್ನು ಚೆಲ್ಲಿದ್ದ. ರೆಡ್, ಯೆಲ್ಲೋ, ಪಿಂಕ್, ವೈಟ್ ಈ 4 ಬಣ್ಣಗಳನ್ನು ಸೇರಿಸಿ ಒಂದು ಹೂವಿನ ಬೊಕ್ಕೆ ರೆಡಿ ಮಾಡಿದ್ದ. ಟೇಬಲ್ ಮೇಲೆ ಅವನೇ ತಂದಿದ್ದ 3-4 ತರಹದ ಡಿಶ್ಗಳು ಜೊತೆಗೆ ಹಣ್ಣಿನ ಜ್ಯೂಸ್, ಟೇಬಲ್ನ ಮಧ್ಯಭಾಗದಲ್ಲಿ ಕ್ಯಾಂಡಲ್ನ ಇಡೋ ಸ್ಟ್ಯಾಂಡ್ ಮೇಲೆ 3 ಕ್ಯಾಂಡಲ್ಗಳು ಉರಿಯುತ್ತಿತ್ತು. ಬರೀ ಇಷ್ಟೇ ಅಲ್ಲದೆ ಗಾರ್ಡನ್ನಿನ ಮಿಕ್ಕ ಎಲ್ಲ ಜಾಗದಲ್ಲಿಯೂ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ರೆಡ್, ಗ್ರೀನ್, ಯೆಲ್ಲೋ, ವೈಟ್ ಹೀಗೆ ಬಣ್ಣ ಬಣ್ಣದ ಕ್ಯಾಂಡಲ್ಗಳು ಉರಿಯುತ್ತಿದ್ದವು. ಆ ಕ್ಯಾಂಡಲ್ ಬಣ್ಣಗಳ ಬೆಳಕಿಗೆ ಒಂದಕ್ಕೊಂದು ರಿಫ್ಲೆಕ್ಟ್ ಆಗಿ ಅಲ್ಲಿಯ ಪೂರ್ತಿ ವಾತಾವರಣವನ್ನೇ ಬದಲಾಗುವ ಹಾಗೆ ಮಾಡಿತ್ತು. ಆ ಬೆಳದಿಂಗಳ ರಾತ್ರಿ, ತಂಪಾದ ವಾತಾವರಣ, ಗಾರ್ಡನ್ ಪೂರ್ತಿ ಬೆಳಕಿನಿಂದ ಕಂಗೊಳಿಸುತ್ತಿರುವ ರೀತಿ ಎಲ್ಲವನ್ನೂ ನೋಡಿದ ರಶ್ಮಿಗಂತೂ ನಾನು ಮಿಸ್ಸಾಗಿ ಸ್ವರ್ಗಕ್ಕೆ ಬಂದಿದ್ದೀನಿ ಅನ್ನೋ ಅನುಭವವಾಗುತ್ತಿತ್ತು. ಮುಂದುವರಿಯುವುದು.